ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತೀನಿ. ನಾನಿವತ್ತು ನಿನ್ನೆ ಊರ್ಡಿಗೆರೆ ಹೋಗಿದ್ವಿ, ಪೂಜೆ ಇತ್ತು ಅಂತ, ಅದು ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಂಗಳೂರಿಂದ ಊರ್ಡಿಗೆರೆ ಹೋಗಿ ಬಸ್ಸಲ್ಲಿ, ಅಲ್ಲಿಂದ ಆಟೋದಲ್ಲಿ ಹೋಗ್ತಾಯಿದ್ದೆ. ನೋಡಿ, ಇದೆ ಆರ್ಚ್. ಇಲ್ಲೊಂದು ದೇವಸ್ಥಾನ ಇದೆ, ಬೆಟ್ಟದ ಮೇಲೊಂದು ದೇವಸ್ಥಾನ ಇದೆ. ಅಲ್ಲಿ ಆ ಬೆಟ್ಟ ಕಾಣಿಸ್ತಿದೆಯಲ್ಲ, ಅಲ್ಲಿ ಮೇಲೆ ಅಲ್ಲೊಂದು ದೇವಸ್ಥಾನ ಐತೆ. ನಾವು ಅದು ಇನ್ನೊಂದು ದೇವಸ್ಥಾನ ಬಯಲಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಈ ಬೆಂಗಳೂರಲ್ಲಿ ಇದ್ದಿದ್ದು ಏನಾಗುತ್ತೆ, ಒಂಥರ ಸೌಂಡು, ವೆಹಿಕಲ್ ಸೌಂಡು, ಹೊಗೆ ಎಲ್ಲ ನೋಡಿ ನೋಡಿ ನಮಗೆ ಇದೆಲ್ಲ ತುಂಬ ಖುಷಿ ಕೊಡುತ್ತೆ. ಹಾಗಾಗಿ ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿಂದ ಒಂದು ಸ್ವಲ್ಪ ದೂರ ಹೋಗೋದು ಆಟೋಕ್ಕೆ. ಅಲ್ಲಿಂದ ಆಮೇಲೆ ದೇವಸ್ಥಾನ ಹತ್ರ ಬಂದೆ. ಆಟೋ ಇಳಿದ್ಬಿಟ್ಟು, ಇದು ಮೂಲ ಮುಂಚೆನೇ ಇದ್ದಿದ್ದ ದೇವಸ್ಥಾನ ಇದು. ಅದು ಮೆನ್ ಗೋಪುರ ಕಾಣ್ತಾ ಇದೆಯಲ್ಲ, ಅಷ್ಟು ಮಾತ್ರ ಇತ್ತು. ಇದು ಈಗ ಇತ್ತೀಚೆಗೆ ಮಾಡ್ತಾ ಇರೋದು, ಮುಂದೆ ಎಲ್ಲ ಇನ್ನೂ ಮಾಡ್ತಾ ಇದ್ದಾರೆ. ಇಲ್ಲಿ ಫಸ್ಟ್ ದೇವಸ್ಥಾನ ಚೆನ್ನಾಗಿ ಪೂಜೆ ಎಲ್ಲ ಮಾಡೋದು. ನಮ್ಮ ಅಪ್ಪನ ಕಾಲದಲ್ಲಿ ಅವಾಗೆಲ್ಲ ಬ ಸಣ್ಣ ಹುಡುಗ್ರು ಮಕ್ಕಳಲ್ಲಿ ಬರ್ತಾ ಇದ್ವಲ್ಲ, ಅದೆಲ್ಲ ಜ್ಞಾಪಕ ಬರುತ್ತೆ ಇಲ್ಲಿ. ಇಲ್ಲಿ ಇದೇ ಥರ ಇಲ್ಲಿ ಬಂದು ಉಳ್ಕೊಂಡು ಪೂ ಅಡುಗೆ ಎಲ್ಲ ಮಾಡಿಕೊಂಡು ದೇವರಿಗೆ ನೈ ದೇವರಿಗೆಲ್ಲ ನೈವೇದ್ಯ ಮಾಡ್ತಾರೆ. ತುಂಬ ರೂಮ್ಗಳಿದೆ ಇಲ್ಲಿ. ಫಸ್ಟೇ ಹಿಂದಿನ ದಿನನೇ ಹೋಗಿ ನಂಬರು ಬೀಗ ಎಲ್ಲ ಇಸ್ಕೊಂಡು ಬರಬೇಕು. ಖಾಲಿ ಇದ್ದರೆ ಅವತ್ತೇ ಸಿಗುತ್ತೆ. ಇಲ್ಲಿ ಒಂದು ಸ್ಟ್ಯಾಚು ಇದೆ ಆಂಜನೇಯ ಸ್ವಾಮಿದು. ಇದು ಹೊಸ್ದಾಗಿ ಮಾಡಿರೋದು, ಒಂದು ಏಳೆಂಟು ವರ್ಷ ಆಯಿತು ಅಷ್ಟೇ. ಹಾಗೆ ಇಲ್ಲಿ ಹೂವು ಹಣ್ಣು ಎಲ್ಲ ಸಿಗುತ್ತೆ, ಮಕ್ಳಿಗೆ ಗೊಂಬೆ ಎಲ್ಲ ಸಿಗುತ್ತೆ. ಇದು ದೇವಸ್ಥಾನ ಹತ್ರ ಹಿಂದ್ಗಡೆ ಅಲ್ಲಿ ಸಣ್ಣದಾಗಿ, ನಾನು ಇದುವರೆಗೂ ಅಲ್ಲಿ ಹತ್ರ ಹೋಗಿ ನೋಡಿಲ್ಲ, ಹೋದಾಗೆಲ್ಲ ನೋಡ್ತೀನಿ ಅಷ್ಟೇ. ಇಲ್ಲಿ ಇದೇ ಥರ ಬಂಡೆಗಳು ಸುತ್ತ ಇರೋದಿಲ್ಲಿ, ಒಂದು ಮನೆಯೂ ಇಲ್ಲ, ಮನೆಗಳೇ ಇಲ್ಲ ಇಲ್ಲಿ. ಇಲ್ಲಿ ಎಲ್ಲ ರೂಮ್ಸ್ಗಳು ಮಾಡಿರ್ತಾರಲ್ಲ, ಇದು ಹೊಸ್ದಾಗಿ ಮಾಡಿರೋ ರೂಮ್ಗಳು ದೊಡ್ಡ ದೊಡ್ಡದಾಗಿ ಒಳ್ಳೆ ಛತ್ರ ಇದ್ದಂಗೆ ಇರ್ತವೆ. ಯಾರೋ ಹಿಂಗೆ ಅಡುಗೆ ಎಲ್ಲ ಮಾಡಿಕೊಂಡು ಎಲ್ಲ ಇಲ್ಲೇ ಕರೆಸಿ ಕೆಲವರು ಮುಡಿ ಕೊಡ್ತಾರೆ, ಮನೆ ದೇವ್ರು ಇರ್ತಾ ಇರುತ್ತಲ್ಲ ಮುಡಿ ಕೊಡೋದು, ಕೆಲವರು ಬರ್ತಡೇಗಳು ಮಾಡ್ತಾರೆ. ಆಮೇಲೆ ನಮ್ಮ ರೂಮ್ ಇತ್ತಲ್ಲ, ಎದುರುಗಡೆ ಕೊಳ ಇತ್ತು, ಅಲ್ಲಿ ಆ ಹಸು ಅದೇ ನೀರು ಬಿಟ್ಕೊಂಡು ಅದೇ ನೀರು ಕುಡಿತಾ ಇತ್ತು ಕೊಳ ತಿರುಗಿಸ್ಕೊಂಡು. ಆಮೇಲೆ ಇಲ್ಲಿ ಒಂದು ಮರ ಇತ್ತು, ಬೇಲ್ದ ಮರ, ಬೇಲ್ದ ಹಣ್ಣಿನ ಥರ, ಬೇಲ್ದ ಹಣ್ಣಲ್ಲ ದಪ್ಪ ಇದೆ ಇದು ಹಣ್ಣು, ಆದರೆ ಹೂವು ಸರ್ಪ ಥರ ಇದೆ. ಆಮೇಲೆ ದೇವಸ್ಥಾನ, ಇನ್ನೊಂದು ದೇವಸ್ಥಾನ ಇದು. ಈಗ ಸದ್ಯಕ್ಕೆ ಇದು ಯಾವಾಗಲೂ ಓಪನ್ ಇರುತ್ತೆ, ಪೂಜೆ ಮಾಡ್ಸೋಕ್ಕೆ ಗರ್ಭಗುಡಿ. ಒಳಗಡೆ ಎಲ್ಲ ಪೂಜೆ ನಡೀತಿತ್ತಲ್ಲ, ಅವ್ರದ್ದೆಲ್ಲ ಮುಗಿಲಿ ಒಳಗಡೆ ಹೋಗೋಣ ಅಂತ ಆಚೆ ಕಾಯ್ಕೊಂಡಿದ್ವಿ. ಇದು ಮಂಗಳಾರತಿ ಮಾಡ್ತಾ ಇದ್ದಾರೆ. ಖುಷಿ ಆಯಿತು ತುಂಬ. ವರ್ಷಕ್ಕೊಂದ್ಸಲ ಹೋಗ್ತೀವಿ ಶ್ರಾವಣದಲ್ಲಿ. ಸಣ್ಣ ಮಕ್ಕಳಿಂದ ನಮ್ಮ ಅಪ್ಪನ ಕಾಲದಿಂದನೂ ಮಾಡ್ತಾ ಇದ್ದಾರೆ. ಹೋಗ್ತಿದ್ವಿ ಅವಾಗ, ಹಿಂದಿನ ದಿನವೇ ಹೋಗ್ತಿದ್ವಿ ಎಲ್ಲ ರೆಡಿ ಮಾಡ್ಕೊಳಕ್ಕೆ. ಇದೇ ದೇವರು. ತುಂಬ ಜನ ಇದ್ದರು, ಆದರೆ ಈ ಸಲ ಕಮ್ಮಿನೇ. ಇಲ್ಲಿ ಕೋತಿ ಹೆಂಗೆ ಎಳ್ಕೊಂಬಂದು ತಟ್ಟೆ ಎಸ್ತಿರ್ತಾರಲ್ಲ, ಅದನ್ನು ಪಾಪ ನೋಡ್ರಿ ಹೆಂಗೆ ನಗ್ತಾ ಇರುತ್ತೆ. ಅದು ನೋಡ್ಬಿಟ್ಟು ಮನುಷ್ಯರು ಎಷ್ಟು ವೇಸ್ಟ್ ಮಾಡ್ತಾರೆ ಅನಿಸ್ಬಿಡುತ್ತೆ ಪಾಪ ನೋಡಿ, ಹೊಟ್ಟೆ ಉರಿತೈತೆ ನೋಡಿದ್ರೆ. ಹಾಗೆ ಇದು ಮೆರವಣಿಗೆ ದೇವರು. ಯಾರೋ ಬೆಳಗ್ಗೆ ಗೃಹಪ್ರವೇಶಕ್ಕೆ ಕರ್ಕೊಂಡು ಹೋಗಿದ್ರಂತೆ, ಸಾಯಂಕಾಲ ತಗೋ ಕರ್ಕೊಂಡು ಬಂದಿದ್ರು ಮೆರವಣಿಗೆ ದೇವರು. ಇದು ಇನ್ನೊಂದು ಮೂಲ ದೇವಸ್ಥಾನ, ಇನ್ನೊಂದು ದೇವಸ್ಥಾನ ತೋರಿಸಿದ್ನಲ್ಲ ಅಲ್ಲಿ ಇರೋ ದೇವರಿದು, ಮೆರವಣಿಗೆ ದೇವರಿದು. ನನ್ನ ಚಾನಲ್ ಹೀಗೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ.